ನಮಸ್ತೆ, ಲಕ್ಷ್ಮಣ್ ಮಾತಾಡ್ತಾ ಇದ್ದೀನಿ. ಇವತ್ತು ಬಹಳ ಮುಖ್ಯವಾಗಿ ನಮ್ಮ KR Puram ಸಂತೆ ವಿಚಾರವಾಗಿ, ಇತಿಹಾಸದಲ್ಲಿ ನಮ್ಮ KR Puram ಸಂತೆ ಉಳಿಬೇಕು ಅಂತಕ್ಕಂಥ ಒಂದು ಹಿತದೃಷ್ಟಿಯಿಂದ, ರೈತರು ಮತ್ತೆ ವ್ಯಾಪಾರಸ್ಥರು ಅವ್ರಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ಒಂದು ದೃಷ್ಟಿಯಿಂದ ನಮ್ಮ ಕಮ್ಯುನಿಸ್ಟ್ ಪಾರ್ಟಿಯ ನಂಜೇಗೌಡರು ಹಾಗೂ ನಮ್ಮ ITIನ ಹೂವು ವ್ಯಾಪಾರಸ್ಥರು ಇವರೆಲ್ಲರ ಜೊತೆಗೂ ಸಮೇತ ಬಂದು ನಮ್ಮ ಮಾದೇಪುರ ಭಾಗದಲ್ಲಿ ಇರ್ತಕ್ಕಂಥ ನಮ್ಮ ಏನು ಕಚೇರಿ ಇದೆ, ರೆವಿನ್ಯೂ ಇಲಾಖೆಗೆ ಬಂದು ಸೊ ನಮ್ಮ ಮೇಡಮ್ ಅವ್ರಿಗೆ ಒಂದು ಮನವಿಯನ್ನ ಕೊಟ್ಟಿರ್ತೀವಿ. ಏನು ವಿಚಾರ ಅಂತಂದ್ರೆ, ಸಂತೆ ಉಳಿಬೇಕು, ಸಂತೆಯಲ್ಲಿ ಏನೆಲ್ಲ ಅಕ್ರಮಗಳಾಗ್ತಾ ಇದೆ, ಸುಂಕ ಅನ್ನೋ ಒಂದೇ ಒಂದು ವಿಚಾರ ಇಟ್ಕೊಂಡು ಇವತ್ತಿನ ದಿನ ಎಷ್ಟೆಲ್ಲ ರಾಜಕಾರಣ ಮಾಡ್ತಾ ಇದ್ದಾರೆ, ರೈತರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ವ್ಯಾಪಾರಸ್ಥರನ್ನ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ, ಅಕ್ರಮ ಹಣದ ವಸೂಲಿ ಆಗ್ತಾ ಇದೆ, ಇವೆಲ್ಲವನ್ನು ಕಡಿವಾಣ ಆಗ್ಬೇಕು. ಸುಂಕ ಇವತ್ತಿನ ದಿನ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಂತ ಒಂದು ಒಂದು ಪದನ ಇಟ್ಕೊಂಡು ಇವತ್ತಿನ ದಿನ ಕ್ಷೇತ್ರದಲ್ಲಿ ಎಷ್ಟೆಲ್ಲ ಅನಾನುಕೂಲಗಳಾಗ್ತಾ ಇದೆ, ರೈತರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತಕ್ಕಂಥ ವಾಸ್ತವಾಂಶನ ಇವತ್ತು ಇಲ್ಲಿ ಚರ್ಚೆ ಮಾಡಿ ನಮ್ಮ ನಂಜೇಗೌಡರ ಒಂದು ಇದರಲ್ಲಿ ಅವರೂ ಸಮೇತ ಒಂದು ದೂರನ್ನ ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ ನಾನು ಕೇಳ್ತಕ್ಕಂಥದ್ದು ಇಷ್ಟೇ, KR Puram ಅಲ್ಲಿ ಸಂತೆ ವಿಚಾರದಲ್ಲಿ ಅತಿ ಹೆಚ್ಚು ಸುಂಕ ವಿಧಿಸೋದ್ರಿಂದ ಸೊ ನಮ್ಮ KR Puram ಅಲ್ಲಿ ಇರ್ತಕ್ಕಂಥ ಎಲ್ಲ ಜನತೆಗೆ ಇದು ಹೊರೆ ಆಗುತ್ತೆ. 20ರಿಂದ 30 ಲಕ್ಷ ರೂಪಾಯಿ ಇವತ್ತಿನ ದಿನ ಗ್ರಾಹಕರು ಕಟ್ಟಬೇಕು ಅನ್ನೋದಾದ್ರೆ, ಆ ಸೊಪ್ಪು ಇವತ್ತೇನು ಹಿಂದೆ 10 ರೂಪಾಯಿಗೆ ಸಿಗ್ತಂತ ಸೊಪ್ಪು ಇವತ್ತಿನ ದಿನ 20 ರೂಪಾಯಿ ಆಗುತ್ತೆ, 30 ರೂಪಾಯಿ ಆದ್ರೂ ಆಗತ್ತೆ. ಅತಿ ಹೆಚ್ಚು ಹೊರೆ ಆಗುತ್ತೆ. ಯಾರಿಗೆ? ಗ್ರಾಹಕರಿಗೆ, ವ್ಯಾಪಾರಸ್ಥರಿಗೆ ತೊಂದರೆ ಆಗುತ್ತೆ. ಇದರಿಂದ ಯಾವುದೇ ರೀತಿ ರೈತರಿಗೆ ಉಪಯೋಗ ಇಲ್ಲ. ರೈತರೆಲ್ಲರೂ ತಾವೆಲ್ಲ ತಿಳ್ಕೋಬೇಕು. ರೈತರಿಗೇನು ಇವತ್ತಿನ ದಿನ ಸರ್ಕಾರದಿಂದ ಅಥವಾ ಅಲ್ಲಿ ಯಾರು ಬಿಡ್ ತಗೊಳ್ತಾ ಇದಾರೆ ಅವರಿಂದ 1 ರೂಪಾಯಿ ಹಣ ಕೊಡ್ತಿಲ್ಲ. ರೈತರು ಬೆಳಗ್ಗೆ 2 ಗಂಟೆ 3 ಗಂಟೆಗೆ ಬರ್ತಾ ಇದ್ದಾರೆ ಅಂದ್ರೆ ನಮ್ಮ KR Puram market ಅಲ್ಲಿ ಒಂದು ಸಿಂಗಲ್ ಪೈಸೆಯಷ್ಟು ಅವ್ರಿಗೆ ಅಲ್ಲಿ ಯಾವುದೇ ಪ್ರಯೋಜನ ಇಲ್ಲ, ಮತ್ತೆ ಯಾವುದೇ ಅನುಕೂಲ ಇಲ್ಲ. ಸಂತೆಯಲ್ಲಿ ಶೌಚಾಲಯ ಇಲ್ಲ, ಒಂದು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ರಸ್ತೆಯಲ್ಲೆಲ್ಲ ಗಾಡಿಗಳು ಹಾಕೊಳ್ತಾರೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಹೆಣ್ಮಕ್ಳು ರೈತರು ಮಹಿಳೆಯರು ಬರ್ತಾರೆ, ಅವ್ರಿಗೊಂದು ಸೂಕ್ತವಾದ ಒಂದು ಭದ್ರತೆ ಇಲ್ಲ, ರೈತರು ಬೆಳೆದಿರ್ತಕ್ಕಂತ ಬೆಳೆಗೆ ಒಳ್ಳೆ ಬೆಲೆ ಇಲ್ಲ, ಆಮೇಲೆ ಅವ್ರ ಬೆಳೆಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಒಂದು ಕೋಲ್ಡ್ ಸ್ಟೋರೇಜ್ ಇಲ್ಲ, ಯಾವುದೇ ಇಲ್ಲದೆ ಏನೂ ಇಲ್ಲದೆ ಇರ್ತಕ್ಕಂಥ ಒಂದು ಖಾಲಿ ಜನಕ್ಕೆ ಒಂದು ಸ್ಥಳಕ್ಕೆ 25ರಿಂದ 30 ಲಕ್ಷ ರೂಪಾಯಿ ತಾವೆಲ್ಲ ಫಿಕ್ಸ್ ಮಾಡಿ ಇವತ್ತಿನ ದಿನ ಅದು ನಮ್ಮ ಕ್ಷೇತ್ರದ ಜನತೆಗೆ ಹೊರೆ ಆಗ್ಬಾರ್ದು ಅಂತಕ್ಕಂಥ ಒಂದು ದೃಷ್ಟಿಯಿಂದ ಅದನ್ನ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಈ ಹಿಂದೆ ನಾವು BBMP ಮುಂದೆ ಹೋರಾಟ ಮಾಡಿದ್ದೀವಿ. ಎಲ್ಲ ಬೆಳವಣಿಗೆಯ ಮಧ್ಯೆ ತಾವೇನಾದ್ರೂ ಅಧಿಕಾರಿಗಳು ಇನ್ನೂ ಎಚ್ಚೆತ್ಕೊಂಡಿಲ್ಲ ಅನ್ನೋದಾದ್ರೆ ಮುಂಬರೋ ದಿನಗಳಲ್ಲಿ ಇದನ್ನ ನ್ಯಾಯ ಕೇಳಲಿಕ್ಕೆ ನಾವು ಕೋರ್ಟ್ನ ಒಂದು ಮೊರೆ ಹೋಗ್ಬೇಕಾಗ್ತದೆ. ಇನ್ನೂ ಇದು ಬಿಡ್ ನಡೆದಿಲ್ಲ. ಆ ಕಾರಣ ನಾನು ಈಗಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ, ಅಧಿಕಾರಿ ವರ್ಗದವ್ರು ಯಾರಿದ್ದಾರೆ ಇದನ್ನ ಎಚ್ಚೆತ್ಕೊಂಡು ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಬದುಕ್ಬೇಕು, ಬದುಕ್ ಕಟ್ಕೊಂಡಿದ್ದಾರೆ, ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತಿನ ದಿನ ನಮ್ಮ KR Puram ಜನ ಈ ವಿಚಾರದಲ್ಲಿ ಮಾನ್ಯ ಅಡಿಷನಲ್ ಕಮಿಷನರ್ ಆಗಿರ್ತಕ್ಕಂಥ ಪ್ರಜ್ಞಾ ಮೇಡಮ್ ಅವ್ರನ್ನ ಇವತ್ತಿನ ದಿನ ನಾವು ಖುದ್ದು ಭೇಟಿ ಮಾಡಿ ವಾಸ್ತವಾಂಶನ ಅವ್ರಿಗೆ ತಿಳಿಸ್ತಕ್ಕಂಥ ಪ್ರಯತ್ನನ ಮಾಡಿದೀವಿ. ವಾಸ್ತವಾಂಶನ ಅವ್ರು ತಿಳ್ಕೊಂಡಿದ್ದಾರೆ. ಅವರು ಸಮೇತ ಸಂತೆಗೆ ಸ್ವಯಂಕೃತವಾಗಿ ಅವ್ರು ಬಂದು ಅಲ್ಲಿ ಏನಾಗ್ತದೆ ಅಂತಕ್ಕಂಥ ಒಂದು ತಿಳ್ಕೊಂಡು ನಮ್ಮ ಪರವಾಗಿ, ರೈತರ ಪರವಾಗಿ ಇರ್ತಕ್ಕಂಥ ಭರವಸೆಯನ್ನ ಕೊಟ್ಟಿದ್ದಾರೆ. ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಮ್ಮ ಹೆಸರು ನಂಜೇಗೌಡ ಅಂತೇಳಿ.
CPM ಪಕ್ಷ KR Puram ಪೂರ್ವ ವಲಯ ಸಮಿತಿ. ಇವತ್ತು ನಾವು ಮತ್ತೆ ನಮ್ಮ ಲಕ್ಷ್ಮಣ್ ಗೌಡರು ಸಂತೆ ಏನು ರೈತ ಸಂಘದ ಹೋರಾಟಗಾರರಿದ್ದಾರೆ ಅವರು, ಮತ್ತೆ ನಮ್ಮ ಹೂವು ಬೀದಿ ಬದಿ ಹೂ ವ್ಯಾಪಾರಿಗಳು, ತರಕಾರಿ ವ್ಯಾಪಾರಿಗಳು, ಇವತ್ತು ಎಲ್ಲರೂ ಸೇರಿ ಇವತ್ತು ನಾವು ಪ್ರಜ್ಞಾ ಮೇಡಮ್ ಅವರಿಗೆ, ಅಪಾರ ಆಯುಕ್ತರು, ಕಂದಾಯವರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಇವತ್ತಿನ ದಿವಸ ಏನು ಇವತ್ತು ಸಂತೆಯ ಹರಾಜು ಪ್ರಕ್ರಿಯೆ ನಡೀತಾ ಇದೆ. ಆ ಪ್ರಕ್ರಿಯೆ ಸುಂಕ ವಸೂಲಿ, ಅಕ್ರಮ ಸುಂಕ ವಸೂಲಿ ವಿಚಾರವಾಗಿ ನಾವು ಇವತ್ತು ಕೊಡ್ತಾ ಇದ್ದೀವಿ, ಮನವಿ ಕೊಟ್ಟಿದ್ದೀವಿ. ಕಾರಣ ಇಷ್ಟೇ, ಇಲ್ಲಿರೋದಿಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ವೆಂಗಯ್ಯನ ಕೆರೆನಿಂದ ಸುಮಾರು ITI ಕಾಲೋನಿವರೆಗೂ ಇವತ್ತು ಸುಂಕ ವಸೂಲಿ ಮಾಡ್ಬೋದು ಅಂತೇಳಿ ಒಂದು ಪ್ಲಾನ್ ಮಾಡ್ಕೊಂಡಿದ್ದಾರೆ ನಮ್ಮ BBMP, ನಮ್ಮ ಗ್ರೇಟರ್ ಬೆಂಗಳೂರು GBAನವರು. ಕಾರಣ ಏನಂತಂದ್ರೆ ಸಂತೆಗೆ ಸೀಮಿತವಾಗಿರ್ಬೇಕು ಸುಂಕ ವಸೂಲಿ ಮಾಡುವಂಥದ್ದು. ಇವತ್ತು ಅಕ್ಕಪಕ್ಕದಲ್ಲಿ ಪಾದಚಾರಿ ಮಾರ್ಗಗಳನ್ನ, ರಸ್ತೆಗಳನ್ನ ಎಲ್ಲಾನು ಒಳಗೊಂಡಂತೆ ಇವತ್ತು ITI ಇಂದ ಹಿಡಿದು ವೆಂಗಯ್ಯನ ಕೆರೆವರೆಗೂ ವಸೂಲಿ ಮಾಡ್ತೀರಂತಿದ್ರೆ ಯಾವ ಬದ್ಧತೆಯಿಂದ ನೀವು ವಸೂಲಿ ಮಾಡ್ತೀರಿ, ಯಾವ ಕಾನೂನು ಮೇಲೆ ಅದು ವಸೂಲಿ ಮಾಡ್ತೀರಿ ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಏನು ಕಾರಣ ಏನಂತಂದ್ರೆ ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತ ಜಾಗ ಸ್ಥಳಗಳಲ್ಲಿ GPA ಬಂದು ವಸೂಲಿ ಮಾಡ್ತಾರಂತಂದ್ರೆ ಇದು ಯಾವ ಕಾನೂನು ಅಡಿನಲ್ಲಿ ಯಾವ ಇದನ್ನಲ್ಲಿ ವಸೂಲಿ ಮಾಡ್ತಾರೆ ತಿಳಿತಾ ಇಲ್ಲ. ಅದನ್ನ ಮನವರಿಕೆ ಮೇಡಮ್ನವ್ರಿಗೆ ನಾವು ಮಾಡಿದ್ದೀವಿ. ಇವು ಬೀದಿ ಬದಿ ವ್ಯಾಪಾರಸ್ಥರು ಉಳಿಬೇಕಾಗುತ್ತೆ, ರೈತರಿಗೆ ಏನು ಅಕ್ರಮವಾಗಿ ಇವತ್ತೇನು ಸುಂಕ ವಸೂಲಿ ಮಾಡ್ತಾರೆ ಅದನ್ನ ನಿಲ್ಲಬೇಕಾಗುತ್ತೆ. ಬೀದಿ ಬದಿ ವ್ಯಾಪಾರಸ್ಥರು ಮತ್ತೆ ಗ್ರಾಹಕರಿಗೆ ಇಬ್ಬರಿಗೂ ಇವತ್ತು ಅಲ್ಲಿ ಭದ್ರತೆ ಸಿಗ್ಬೇಕಾಗುತ್ತೆ. ರಾತ್ರಿ ಸಮಯದಲ್ಲಿ 1 ಗಂಟೆ 2 ಗಂಟೆ ಆದ ನಂತರ ಸುಮಾರು 60-70 ಕಿಲೋಮೀಟರ್ ರೈತರು ತರಕಾರಿ, ಹಣ್ಣು, ಹೂವು ಎಲ್ಲ ತಗೊಂಡ್ಬರ್ತಾರೆ. ದಳ್ಳಾಳಿಗಳು ಒಂದು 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 ಕಡೆ ತೊಂದರೆ ಆದ್ರೆ ಈ ಮಧ್ಯದಲ್ಲಿ ಸುಂಕ ವಸೂಲಿ ಮಾಡೋದೊಂದು ದೊಡ್ಡ ಮಟ್ಟದಲ್ಲಿ ದಂಧೆ ಇದೆ. ಇದು ಕಾರಣಕ್ಕೆ ಯಾವ್ದು ಸಹಿಸೋದಿಲ್ಲ. ನಾವುಗಳು ಇವತ್ತು ಲಕ್ಷ್ಮಣ್ ಗೌಡ್ರು ಏನ್ ಹೇಳಿದ್ದಾರೆ, ದೊಡ್ಡ ಮಟ್ಟ ಕೋರ್ಟ್ ಮೆಟ್ಲು ಏರ್ತೀವಿ, ಹೋರಾಟನೂ ಮಾಡ್ತೀವಿ ಈ ವಿಚಾರದಲ್ಲಿ. ಸುಂಕ ವಸೂಲಿ ಅನ್ನೋದು ಕಾನೂನಾತ್ಮಕವಾಗಿ BBMP GB ಅವ್ರು ಏನಿದೆ ಒಂದು ರೆಸಿಪ್ಟ್, ಒಂದು ರಸೀದಿ ಕೊಟ್ಟು ಅವರ ಒಂದು ಏನಿದ್ದಾರೆ ಅವ್ರ ಸಿಬ್ಬಂದಿನ ಅಲ್ಲಿ ನೇಮಕ ಮಾಡ್ಬೇಕಾಗುತ್ತೆ. ಇಲ್ಲ ಅಂತ ಏನಾಗುತ್ತೆ ಅಂದ್ರೆ ಅಲ್ಲಿ ಗ್ಯಾಂಗ್ ಆಗಿ ಇವತ್ತು ದೌರ್ಜನ್ಯ ಮಾಡಿ, ದಬ್ಬಾಳಿಕೆ ಮಾಡಿ ಗ್ರಾಹಕರ ಹತ್ರ, ಬೀದಿ ಬದಿ ವ್ಯಾಪಾರಸ್ಥರ, ರೈತರ ಹತ್ರ ವಸೂಲಿ ಮಾಡುವಂತ ಒಂದು ದಂಧೆ ಇದೆಯಲ್ಲ, ಇದು ಕಡಿವಾಣ ಹಾಕ್ಬೇಕಾಗುತ್ತೆ. ಇದು ಈಗ ಇದೇ ತರ ಬಿಟ್ಟಿದೆ ಆದ್ರೆ ಸುಮಾರು ಕೇಸುಗಳು ಇವತ್ತು KR Puram police ಠಾಣೆಯಲ್ಲಿ ಕೇಸ್ಗಳು ದಾಖಲಾಗಿದ್ದಾವೆ. ಅಂತವ್ರನ್ನ ಬ್ಲಾಕ್ ಲಿಸ್ಟ್ ಸೇರಿಸಬೇಕು, ಹೊಸಬರನ್ನ ಇಲ್ಲಿ ಆಯ್ಕೆ ಮಾಡಿ ಕಾನೂನುಬದ್ಧವಾಗಿ ಏನು ಷರತ್ತುಗಳು ವಿಧಿಸ್ತೀರಿ ಅದರಂತೆಯೇ ಸುಂಕ ವಸೂಲಿ ಮಾಡುವಂತ ವ್ಯವಸ್ಥೆ ಇಲ್ಲಿ ಆಗ್ಬೇಕಾಗುತ್ತೆ ಇಲ್ಲಿ. ಇಲ್ಲ ಅಂತಂದ್ರೆ ಇಲ್ಲಿ ಮುಂದಿನ ದಿನಗಳಲ್ಲಿ ಏನು ದೊಡ್ಡ ಮಟ್ಟದಲ್ಲಿ ರೈತರು ಮತ್ತೆ ಗ್ರಾಹಕರಿಗೆ ದೊಡ್ಡ ಮಟ್ಟದಲ್ಲಿ ತೊಂದರೆ ಆಗುವಂತ ಸಂಭವಗಳಿದ್ದಾವೆ. ದಯವಿಟ್ಟು ಇದು ಕಡಿವಾಣ ಹಾಕ್ಬೇಕಂತೇಳಿ GBA ಅವರ ಏನು ಆಯುಕ್ತರಿದ್ದಾರೆ ಪ್ರಜ್ಞಾ ಮೇಡಮ್ ಅವ್ರ ಹತ್ರ ಅದನ್ನ ಮನವರಿಕೆ ಮಾಡಿ ಇವತ್ತು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ ಮತ್ತೆ ಮನವಿ ಕೊಟ್ಟಿದ್ದೀವಿ ನಮ್ಮ ಪಕ್ಷದಿಂದ. ಮತ್ತೆ ನಮ್ಮ ಲಕ್ಷ್ಮಣ್ ಗೌಡರು ಅವರು ಸಹ ಮನವರಿಕೆ ಬಹಳ ಸೂಕ್ಷ್ಮವಾಗಿ ಅಲ್ಲಿ ನಡೆಯುವಂತಹ ಘಟನೆಗಳ ಬಗ್ಗೆ ತಿಳಿಸಿದ್ದಾರೆ. ಇದು ನಾವು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ಆಮೇಲೆ ಕ್ರಮ ವಹಿಸ್ತೀನಿ ಅಂತ ನಮ್ಗೆ ಭರವಸೆ ಕೊಟ್ಟಿದ್ರೆ ಅದರಂತೆ ಇವತ್ತು ಮನವಿ ಕೊಟ್ಟು ಇವತ್ತು ನಿಮ್ಗೆ ಹೇಳಿಕೆ ನೀಡ್ತಾ ಇದೀವಿ. ನಿಮ್ಮ ಈಗ ಅಕ್ರಮ ಸುಂಕ ವಸೂಲಿ ಆಲ್ರೆಡಿ ಈಗ ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ. ಇನ್ನ ಅದು ಹರಾಜು ಪ್ರಕ್ರಿಯೆ ನಡೆದಿಲ್ಲ. ಅದು ಇದು ಯಾವ ಮಾನದಂಡ ಆದ್ಮೇಲೆ ಹರಾಜು ಮಾಡ್ತಾ ಇದ್ದಾರೆ, ಇದು ಸುಂಕ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದು ಯಾರ್ಯಾರು ಈ ಸಿಬ್ಬಂದಿಗಳು ಅಕಸ್ಮಾತ್ ಇಲ್ಲಿನ GBN ನೌಕರರು ಇಲ್ಲ ಸಿಬ್ಬಂದಿ ಅಧಿಕಾರಿಗಳೆಲ್ಲ ಕುಮ್ಮಕ್ಕಿನಿಂದ ವಸೂಲಿ ಮಾಡ್ತಾ ಇದ್ದಾರೋ ಅದನ್ನ ಪರಿಶೀಲನೆ ಮಾಡ್ಬೇಕಾಗುತ್ತೆ. ಕೂಡಲೇ ಅದನ್ನ ಯಾರು ವಸೂಲಿ ಮಾಡ್ತಾ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಾಗುತ್ತೆ. ಮತ್ತೆ ನಾವಿನ್ನೊಂದು ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ಅಲ್ಲಿನ ಮೂಲಭೂತ ವ್ಯವಸ್ಥೆ, ಅಲ್ಲಿನ ಕಸದ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಆಗಲ್ಲ, ದುರ್ವಾಸನೆ ತುಂಬ್ತಾ ಇದೆ. ಮೂಗು ಮುಚ್ಕೊಂಡು ಅಲ್ಲಿನ ಪ್ರದೇಶದಲ್ಲಿರೋ ನಾಗರಿಕರು, ನೇತ್ರಾವತಿ ಬಡಾವಣೆಯ ಸುತ್ತಮುತ್ತ ನಾಗರಿಕರೆಲ್ಲ ಮೂಗು ಮುಚ್ಕೊಳ್ಳುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಕಸ ಸರಿಯಾದ ರೀತಿ ವಿಲೇವಾರಿ ಆಗ್ತಾ ಇಲ್ಲ, ಸೆಗ್ರಿಗೇಷನ್ ಮಾಡ್ತಾ ಇಲ್ಲ, ಪ್ಲಾಸ್ಟಿಕ್ ಎಲ್ಲಂದ್ರೆ ತುಂಬ್ತಾ ಇದೆ. ಅದೆಲ್ಲದಕ್ಕೂ ಕಡಿವಾಣ ಹಾಕಿ ಕಾನೂನುಬದ್ಧವಾಗಿ ಷರತ್ತುಗಳು ವಿಧಿಸಿ ಸುಂಕ ವಸೂಲಿ ಮಾಡುವಂಥದ್ದು ಪ್ರಕ್ರಿಯೆ ಆದ ನಂತರ ಇವರು ಹರಾಜು ಪ್ರಕ್ರಿಯೆ ಮಾಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀವಿ ನಾವು.